ಶುಭೋದಯ ತಮಗೆಲ್ಲರಿಗೂ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಏನಪ್ಪ ಆಯಿತು ನಿನ್ನೆ ಅಂದರೆ, ನಿನ್ನೆ ಮಂಗಳವಾರ ಲೇಬರ್ಸ್ ಯಾರು ಬರಲ್ಲ, ಯಾಕಂದ್ರೆ ಮಂಗಳವಾರ ಸೂಟಿ, ಒಂದೊಂದು ಊರಾಗ ಒಂದೊಂದು ದಿನ ಒಬ್ಬೊಬ್ಬರು ಸೂಟಿ ಮಾಡ್ತಾರೆ. ಸೊ ಅದೇ ರೀತಿ ಇಲ್ಲಿ ಮಂಗಳವಾರ ಸೂಟಿ. ಆದ್ರೂ ಇಬ್ಬರು ಕಳಿಸ್ತೀನಿ ಅಂತ ಹೇಳಿದ್ರು. ಅಂದ್ರೆ ಈ ಕಡೆ ಎಲ್ಲ ಉಸು ಹಾಕಿದ್ರು, ಬಟ್ ನಮ್ಮ ಮತ್ತೆ ನೀರು ಬಿಟ್ಟು ಅದು ಕೆಳಗೆಲ್ಲ ಹೋಗೈತಿ. ಆ ಕಡೆ ಸೈಡನ್ನು ಹಾಕಿದ್ದಿಲ್ಲ, ಆ ಕಡೆ ಹಾಕ್ತೀನಿ ಅಂತ ಕಳಿಸಿದ್ರು. ಬಟ್ ನೀನು ಬರಲಿಲ್ಲ ಅವ್ರು. ನೋಡೋಣ ಇವತ್ತು ಬರ್ತಾರ ಏನಿಲ್ಲ, ಫೋನ್ ಹಚ್ಬೇಕು ಇವಾಗ. ಅದಕ್ಕೆ ಫೋನ್ ಹಚ್ಚೋದು ಮುಂಚೆಗೆ ಪಟ್ ಅಂತ ಹೇಳೋಕೆಲ್ಲ ಸ್ವಲ್ಪ ನೀರು ಕುಂಬ್ಬಿಡೋಣ, ಅವ್ರಿಗೆ ಸ್ವಲ್ಪ ಕುಡಿಯೋಕೆ ನೀರು ತುಂಬಿಟ್ಬಿಡೋಣ. ತುಂಬಿಟ್ರೆ ನಮ್ಮ ಕೆಲಸ ಮುಗಿತೈತಿ. ಆಮೇಲೆ ಅವ್ರಿಗೆ ಫೋನ್ ಹಚ್ಚಿ ಕರ್ಸೋನು. ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅವ್ರು. ಅಂದ್ರೆ ಎಲ್ಲ ಕರೆಕ್ಟಾಗಿ ಕುತ್ಕೊಂಡೈತಿ. ಆ ಕಡೆಯಿಂದ ಇನ್ನು ಸ್ವಲ್ಪ ಎಲ್ಲ ಉಸು ಹಾಕ್ಕೊಂಡು ಅವ್ರು ಹಂಗೆ ಹೆಂಗೆ ಹಾಕ್ತಾರೆ ನೋಡಿರಿ, ಹಂಗಂಗೆ ನಾನು ನೀರು ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅಂದ್ರೆ ಬರೋಬ್ಬರಿ ಆಗ್ಬಿಡುತ್ತೆ. ಬರ್ರಿ ಇವಾಗ ನೀರು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡೋಣಂತ. ಒಬ್ಬರು ಲೇಬರ್ ಬಂದಾರ ಆಗಲೇ, ಅವರು ಆ ಕಡೆಯಿಂದ ಅಲ್ಲಿಂದ ಮಣ್ಣು ಉಸು ಹಾಕ್ಕೊಂತ ಬಂದ್ರೆ ಮತ್ತು ನಾನು ನೀರು ಹಾಕ್ಕೊಂತ ಹೋದೆ. ಇಷ್ಟಂತ್ರ ಹಾಕೀನಿ ಇವಾಗ. ಮತ್ತು ಸ್ವಲ್ಪ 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 ಅಲ್ಲೆಲ್ಲೆಲ್ಲ ಕಾಣತೈತಿ ಕಲ್ಲು, ಅಲ್ಲೊಂದೊಂದು ಚೂರು ಸ್ವಲ್ಪ ಹಾಕೋಬೇಕು. ಈ ಕಡೆ ಹಾಕಿ ಸ್ಟಾರ್ಟ್ ಮಾಡ್ರೆ ಈ ಕಡೆ ಪೂರಾ ಹಾಕೊಂಡಾದ್ಮ್ಯಾಗ ಇವ್ರ ಹಿಂದಿಂದ ನಾನು ನೀರು ಬಿಟ್ಕೊಂತ ಹೋಗ್ಬೇಕು. ನೋಡ್ರಿ, ಈ ಥರ ನೀರು ಬಿಟ್ಕೊಂತ ಹೋಗೋದು, ಒಳಗೆಲ್ಲ ಎಳಿತೈತಿ. ಒಳಗೆಲ್ಲ ಎಳೆದ್ಮ್ಯಾಗ ನೋಡ್ರಿ ಈ ಥರ ಬುರುಗ್ ಬರ್ಬೇಕು. ಅಂದ್ರೆ ಎಷ್ಟು ನೀರು ಹಾಕಿದ್ರು ಒಳ್ಳೆ ಕೆಳಗೆ ಇಳಿಬಾರ್ದು ಮಣ್ಣು, ಅಷ್ಟು ಉಸುಗ್ ಹಾಕ್ಬೇಕು. ನೋಡ್ರಿ ಇಲ್ಲೆಲ್ಲ ಈಗ ನೋಡ್ರಿ, ಇಲ್ಲೆಲ್ಲ ನೀರು ಹಾಕಿದ್ರೆ ಹೋದಿಲ್ಲ ತಳಗ. ಎಷ್ಟು ಹಾಕಿದ್ರು ನೀರು ಹೋಗಲ್ಲ ತಳಗ, ಇಳಿಯಂಗಿಲ್ಲ ಉಸುಗು. ಅಂದ್ರೆ ಅದೆಲ್ಲ ಫಿಲ್ ಆಗೈತೆ ಅಂತ ಅರ್ಥ. ನೀರು ಇದು ಉಸುಗೆಲ್ಲ ಅಲ್ಲಿ ತಳಗೆಲ್ಲ ಫಿಲ್ ಆಗೈತಿ ಅಂತ ಅರ್ಥ. ಸೊ ಅದೇ ರೀತಿ ಅಲ್ಲೈತೆ ನೋಡ್ರಿ, ಅಲ್ಲಿ ಹಂಗೈತಿ. ನೀವು ಅಲ್ಲಿ ಎಷ್ಟೇ ನೀರು ಬಿಟ್ರು ಒಳಗೆ ಕೆಳಗೆ ಹೋಗೋದಿಲ್ಲ ಅದು. ನೋಡ್ರಿ ಹೆಂಗೆ ಬುರುಗ್ ಬರುತ್ತೆ, ತಳ ಇಳಿದಿಲ್ಲ, ಯಾಕಂದ್ರೆ ಎಲ್ಲ ಪೂರಾ ಇಳಿದು ಬಿಟ್ಟೈತಿ. ಸೊ ಹಂಗೆ ಪೂರಾ ಸುತ್ತ ಹಂಗೆ ಆಗ್ಬೇಕು. ಹಂಗಾದಾಗ ಮಾತ್ರ ನಿಮ್ಗೆ ಏನಾಗುತ್ತೆ, ನಾಳೆ ನಾಳೆ ಅಂತ ನೋಡಿ, ನಾಳೆ ನಾವು ಕಾಂಕ್ರೀಟ್ ಹಾಕ್ಬೇಕು. ನೀವು ಇದಕ್ಕೆ ಕಾಂಕ್ರೀಟ್ ಹಾಕಿ ಒಳ್ಳೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಸೊ ನೀರು ಹೊಡೆಯುವಂತ ಹೊಡ್ಕೊಂತ ಕೂತೀನಿ. ನೀರು ಮೇನ್ ಇಂಪಾರ್ಟೆಂಟ್ ನೋಡ್ರಿ, ನೀರು. ನೀವು ಮನೆ ಕಟ್ಸೋ ಮುಂದೆ ಎಷ್ಟು ನೀರು ನಿಮ್ಗೆ ಅವೈಲೇಬಲ್ ಇರುತ್ತೆ ಅಷ್ಟು ಕ್ಯೂರಿಂಗ್ ಆಗುತ್ತೆ, ನೆಲನೂ ಗಟ್ಟಿ ಆಗುತ್ತೆ, ಜೊತೆಗೆ ನಿಮ್ಮ ಮನೆಯೂ ಗಟ್ಟಿಯಾಗಿ ಕಟ್ಟಾಕ ಅನುಕೂಲತೆ ಆಗುತ್ತೆ. ಆವಾಗ ಒಂದು ಚೂರು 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 ಹಿಂಗೆ ಕಂಬ ಕೊಡ್ಕೊಂತ ಕುಂತೀನಿ. ಆವಾಗ ಅವಾಗ ಇದೊಂದು ಸ್ವಲ್ಪ ಗಟ್ಟಾಗಲಿ ಕಂಬ ಅಂತೇಳಿ. ಸೊ ಹೆವಿ ಬಿಸಿಲು, ಬಿಸಿಲಾಗ ಕೂತ ನೀರು ಹೊಡ್ಕೊಂತ ಕುಂತೀನಿ. ಸನೇದ್ರಾಗ ನಾನು ಟ್ಯಾನ್ ಹಾಕೀನಿ ಪೂರಾ. ಈಗಂತೂ ಅರ್ಧ ಆಗೇ ಬಿಟ್ಟಿನಿ ಟ್ಯಾನ್. ಇನ್ನೊಂದು ಚೂರು ಈ ಕಡೆ ಮಣ್ಣು ಹಾಕೋಬೇಕು. ಹಾಕೊಂಡು ಆದ್ಮ್ಯಾಗ ಆ ಕಡೆ ಹಾಕತ್ತಾರ ಆಲ್ರೆಡಿ. ಈಗ ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ಟ್ರಿಪ್ ಹೇಳೀನಿ, ಇನ್ನೊಂದು ತಾಸ್ನ್ಯಾಗ ಬರ್ತಂತ ಹೇಳ್ಯಾರ. ಬಂದ ತಕ್ಷಣ ಅದೊಂದು ಟ್ರಿಪ್ ಹಾಕಿದ ತಕ್ಷಣ ಬರೋಬ್ಬರಿ ಆಗತ್ತೆ. ಈ ಕಡೆ ಎಲ್ಲ ಆ ಕಡೆ ಎಲ್ಲ ಹಾಕ್ಕೊಂಡಾದ್ಮ್ಯಾಗ ಇನ್ನೊಂದು ತಾಸು ಹೊಳ್ಳಿ ಬರ್ತೀನಿ. ರೆಡಿಯಾಗಿ ಸ್ನಾನ ಮಾಡಿ ಬರ್ಬೇಕು. ಬೆಳಗ್ಗೆ ಜಲ್ದಿ ಬಂದ್ಬಿಟ್ಟೆ ಸ್ನಾನ ಮಾಡ್ಲಾರ್ದ. ಸೊ ಇವಾಗ ಹೋಗಿ ರೆಡಿಯಾಗಿ ಬರ್ತೀನಿ. ಅಷ್ಟೊತ್ತಲ್ಲಿ ಆ ಲೈನ್ ಪೂರ ಹಾಕ್ಕೊಂಡಿರ್ತಾರೆ ಅವರು. ಆಮೇಲೆ ಬಂದು ನೀರು ಬಿಡ್ತೀನಿ. ಆಮೇಲೆ ಮುಗೀತಷ್ಟೆ, ಮತ್ತೇನಿಲ್ಲ. ಸೊ ಇದೆಲ್ಲ ಮಣ್ಣು, ಇಷ್ಟ ಮಣ್ಣಿರೋದು, ಭಾಳಿಲ್ಲ. ಇನ್ನೊಂದು ಟ್ರಿಪ್ ಹೇಳೀನಿ, ನೋಡೋಣ ಆ ಟ್ರಿಪ್ ಸಾಲ್ತೈತೆ ಇಲ್ಲೋ ಅಂಥೇಳಿ. ಒಬ್ಬರ ಬಂದಾರ, ಇನ್ನೊಬ್ಬರು ಇದ್ರೆ ಚಲೋ ಆಕಿತ್ತು. ಇಲ್ಲಿ ಒಬ್ಬರ ಇಲ್ಲಿ ಬರೀ ಉಸು ಹಾಕೋದು ಅಷ್ಟೇ ಅಲ್ಲ, ಬಡ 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 ಹಾಕ್ಬಿಡ್ತಾರೆ. ಬರೀ ಪಟ್ ಅಂಥೇಳಿ ರೆಡಿಯಾಗಿ ಹೋಗಿ ಬಡನ್ ಹೋಗಿ ಇವಾಗ ರೆಡಿಯಾಗಿ ಬರ್ತೀನಿ, ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಜಸ್ಟ್ ಇವಾಗ ಬಂದೆ ಫ್ರೆಶ್ ಅಪ್ ಆಗಿ. ಇವ್ರನ್ನ ಹಾಕ ಕುಂತಾರ, ನೋಡೋಣ ತಡ್ರಿ ಎಷ್ಟು ಹಾಕ್ಯಾರ ನೋಡೋಣ. ಇನ್ನೂ ಇಲ್ಲಿ ಹಾಕ್ಬೇಕು ಹೊಳ್ಳಿ ಇನ್ನಷ್ಟು. ಅಲ್ಲಲ್ಲೇ ಕರೆಕ್ಟ್ ಆಗೈತಿ ಉಸುಗು. ಇಲ್ಲೊಂಚೂರು ನೋಡ್ರಿ ಹೆಂಗಾಗೈತಿ. ಇಲ್ಲೊಂಚೂರು ಹಾಕ್ಬೇಕು, ಇಷ್ಟು ಹಾಕ್ಯಾರ, ಆ ಕಡೆ ಒಂಚೂರು ಹಾಕ್ಬೇಕು. ಬರ್ರಿ ಬಡ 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 ನಮ್ಮ ಕಾಯಕ ಚಲೋ ಮಾಡುವ. ಶಟ್ ಮ್ಯಾನ್, ಇನ್ನಾಗ ಸ್ನಾನ ಮಾಡಿ ಬಂದೀನಿ, ಮತ್ತೆ ನೀರು ಬಿಡೋದು, ಮತ್ತೆ ಹೊಲ್ಸಾಕೈತಿ. ಹಿಂಗೆ ಮನೆ ಕಟ್ಸೋತನ ಇಷ್ಟ ಇದು ಸ್ವಚ್ಛ ಆಗುತ್ತೆ. ಮನೆ ಕಟ್ಸೋತನ ಇಷ್ಟ. Welcome back. ಮಧ್ಯಾಹ್ನ ಮತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅವರು ಊಟ ಮಾಡತ್ತಿದ್ರು, ನಾನು ಊಟ ಮಾಡಿ ಬಂದ್ರತ್ತಂತೇಳಿ ಇಷ್ಟ ನೀರು ಹೊಡೆದು ಹೋಗಿದ್ದೆ ನಾನು ಮಧ್ಯಾಹ್ನ. ಊಟ ಮಾಡಿ ಜಸ್ಟ್ ಇವಾಗ ಬಂದೆ, 4:30 ಆಯ್ತು ಟೈಮ್ ಈಗ. ನೋಡಿ ಇಷ್ಟು ತಗೊಂಡು ಹಾಕ್ಯಾರ ಉಸುಗು. ಇನ್ನು ಸ್ವಲ್ಪ ಉಳ್ದೈತಿ, ಇನ್ನೊಂದು ಹೆಚ್ಚು ಕಮ್ಮಿ ಒಂದು 10ರಿಂದ 15 ಪುಟ್ಟಿ ಆಗ್ಬೋದು ಅಷ್ಟೇ. ಅಷ್ಟು ಹಾಕ್ಬಿಟ್ರೆ ಮುಗಿತೈತಿ. ಒಂದು ಟ್ರಿಪ್ ಹೇಳಿದ್ದೆ ಉಸುಗು ಅದು ಬರೋದೈತಿ ಅಂತ ಹೇಳ್ಯಾರ, ಯಾವಾಗ ಬರ್ತದೆ ಗೊತ್ತಿಲ್ಲ. ಈ ಸದ್ಯ ಬಂದಪ್ಪ ಅಂದ್ರೆ ಕರೆಕ್ಟಾಗಿ ಅನ್ಸುತ್ತೆ, ಅಷ್ಟು ಉಸುಗಿಲ್ಲ ಅಲ್ಲಿ. ನೋಡೋಣ ಎಷ್ಟಾಗತ್ತೆ ಅಂಥೇಳಿ. ಅವರು ಹಾಕತ್ತಾರ ಪಾಪ, ಆಗಲಿಂದ ಒಬ್ಬರ ಮುಂಜಾನೆಯಿಂದ ಕೆಲಸ ಮಾಡತ್ತಾರ. ನಾವು ಅವ್ರ ಹಿಂದಿಂದ ನಾವು ಪ್ರೋಗ್ರೆಸ್ ಚಲೋನೇ ಐತಿ. ಎಲ್ಲಕ್ಕೂ ಬಡ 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 ನೀರು ಬಿಟ್ಟು ಭಾಳ ನೀರು ಹೋಗ್ಸಿದ್ಮ್ಯಾಗ ನಾಳೆ ಬೆಡ್ ಹಾಕ ಕರೆಕ್ಟ್ ಆಗತ್ತೆ, ಅವ್ರು ಕಾಂಕ್ರೀಟ್ ಹಾಕ ಯೂಸ್ ಆಗುತ್ತೆ. ಅಂದ್ರೆ ನಾಳೆಗೆ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ. ಇಲ್ಲಾಂದ್ರೆ ಮತ್ತು ನಾಳೆ ಕ್ಯಾನ್ಸಲ್ ನಾಡ್ದು ಆಗ್ಬಿಡುತ್ತೆ. ಸೊ ಆದಷ್ಟು ನಾವು ಸ್ವಲ್ಪ ತ್ರಾಸು ತೊಗೊಂಡ್ರು ಚಿಂತಿಲ್ಲ, ಬಡ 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 ಕೆಲಸ ಮಾಡಿದ್ರೆ ನಾಳೆ ಈಸಿ ಆಗುತ್ತೆ ಅವ್ರಿಗೆ ಅಂಥೇಳಿ ಮಾಡತ್ತೀನಿ ನಾನು.
ನೋಡೋಣ, ಆಮೇಲೆ ಉಸುಕು ಬರ್ತಲ್ಲ ಅನ್ನೋದು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಫಸ್ಟ್ ಇವಾಗ ನೀರಂತೂ ಹೊಡ್ಯಾತೀನಿ. ನೀರು ಹೊಡೆದ ಮ್ಯಾಗ ಎಲ್ಲ ಮುಗಿದ ಮ್ಯಾಗ ಮತ್ತೆ ನಿಮ್ಗೆ ಸಿಗ್ತೀನಿ. ಜಸ್ಟ್ ಇವಾಗ ತನಕ ಬಂತು ಕೆಂಪು ಉಸುಕ, ಅಲ್ಲಿ ಹಾಕ್ಯಾರ ನೋಡ್ರಿ. ಇವಾಗ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹಾಕ್ಬೋದು. ಆಗಲ್ಲಿ ಸ್ವಲ್ಪ ಟೆನ್ಷನ್ ಇತ್ತಂದ್ರೆ ಸಾಕಾಗತ್ತೋ ಇಲ್ಲೋ ಮತ್ತು ನಾಳೆಗೆ ಬೀಳುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಹಾಗೇನಾಗಲಿಲ್ಲ. ಪಟಕ್ನ ತಂದು ಹಾಕಿದ್ರು ಪಾಪ. ಆಗಲೇ ಒಂದು ಮಧ್ಯಾಹ್ನ ಮ್ಯಾಗ ಹೇಳಿದ್ದೆ, ಆಲ್ರಿ ಸಂಜೆ 4 ಅನ್ನೋದ್ಲೆ 4:30 ಅನ್ನೋದ್ಲೆ ಹಾಕಿದ್ರು ತಂದು. ಇರಲಿ. ಆಮೇಲೆ ಆ ಕಡೆ ಇನ್ನೊಂದು ಚೂರು ಹಾಕ್ಸ್ಬೇಕು, ಇನ್ನೂ ಜಕ್ಕೈತೆ ಹಾಕ್ಬೇಕು. ಹಾಕಿನ ಮತ್ತೆ ನೀರು ಬಿಡ್ಬೇಕು. ಈಗ ನೋಡ್ರಿ, ಅಲ್ಲೆಲ್ಲ ನೀರು ಬಿಟ್ಟೇನಿ, ಅಲ್ಲೆಲ್ಲ ಕರೆಕ್ಟಾಗಿ ಇಂಕೊಂಡೈತಿ. ಮತ್ತು ನಾಳೆ ಬಂದು ನಾಳೆ ನೀರು ಬಿಡ್ತೀನಿ. ಸೊ ನಾ ಆಲ್ಮೋಸ್ಟ್ ಎಲ್ಲ ನೀರು ಒಳಗೆ ಹೋಗೈತಿ ನೋಡ್ರಿ, ಹಿಂಗೆಲ್ಲ ಒಳಗೆ ಒಳಗೆ ಹೋಗ್ಬೇಕು. ಸೊ ಆಲ್ಮೋಸ್ಟ್ ಎಲ್ಲ ಒಳಗೆ ಹೋಗೈತಿ. ಸೈಡಿಂದೆಲ್ಲ ಮಣ್ಣು ಏನಾಗತ್ತೆ ನೋಡ್ರಿ, ಅದು ಅದ್ರೊಳಗೆ ಹೋಗ್ಬಿಡುತ್ತೆ, ಹೋಗಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅಲ್ಲೇ ನೋಡ್ರಿ, ಆ ರೀತಿ ಆಗುತ್ತೆ. ನಾನು ಒಂದ್ಸಲ ಬಂದು ಬಿಟ್ಬಿಟ್ಟೆಪ್ಪ ಅಂದ್ರೆ ಬರೋಬ್ಬರಿ ಅವ್ರು 10 ಗಂಟೆಗೆ ಬರ್ತಾರೆ ನಾಳೆ ಕೆಲಸ ಮಾಡೋಕೆ. ಸೊ ಅವ್ರಿಗೆ ಈಸಿ ಆಗ್ಬಿಡುತ್ತೆ. ಸೊ ಬಡ ಬಡ ಇವಷ್ಟು ನೀರು ಬಿಟ್ಟು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡೋಣ, ಲೇಟ್ ಆದ್ರೆ ಜಲ್ದಿನ ಸಿಗ್ತೀನಿ, ಇಲ್ಲಾಂದ್ರೆ ಲೇಟಾಗಿ ಸಿಗ್ತೀನಿ. ಓಕೆ, ಅಂತೂ 6 ಗಂಟೆ ಆತು. ಆದ್ರೆ ಆ ಕಡೆ ಇನ್ನೂ ಸ್ವಲ್ಪ ಉಳೀತ, ಹಾಕಲಿಲ್ಲವ, ನಾಳೆ ಮಾಡ್ತಂತಾರ. ಆದ್ರೆ ಈ ಕಡೆ ಸೈಡ ಮತ್ತೆ ಹಾಕೊಂಡ, ಇಲ್ಲಿ ತನಕ ಹಾಕೊಂಡಾನ. ಅದಕ್ಕೆ ಇಲ್ಲಿ ಸ್ವಲ್ಪ ನೀರು ಹೊಡ್ಯಾತೀನಿ. ಆಲ್ಮೋಸ್ಟ್ ಎಲ್ಲ ಫಿಲ್ ಆಗೈತಿ ಇದು, ಆಗಲಷ್ಟಿಲ್ಲ. ಆ ಕಡೆ ಒಂದು ಚೂರು ಐತಿ, ಇನ್ನೊಂದು 2-3 ಪುಟ್ಟಿ ಹಾಕಿದ್ರೆ ಅಲ್ಲಿ ಬರೋಬ್ಬರಿ ಆಗುತ್ತೆ. ಸೊ ಈ ಕಡೆ ಎಲ್ಲ ಬರೋಬ್ಬರಿ ಮಾಡ್ಕೊಂಡು ಇಲ್ಲೊಂದು ಚೂರು ಹಾಕೊಂಡು ಇಲ್ಲಿ ಒಟ್ಟು ಬರೋಬ್ಬರಿ ಮಾಡ್ಕೊಂಡು ಅಲ್ಲೊಂದು ಸ್ವಲ್ಪ ಐತಿ, ಅಲ್ಲೊಂದು ಸ್ವಲ್ಪ ಹಾಕೊಂಡ ಮ್ಯಾಗ ಎಲ್ಲ ಬರೋಬ್ಬರಿ ಆಗುತ್ತೆ. ನಾಳೆಗೆ ಮಾಡ್ತಂದ್ರೆ ನೋಡೋಣ, ನಾಳೆ ಬರ್ತಾರೆ ಅನ್ಸುತ್ತೆ. ನಾಳೆ ಬಂದ್ರೆ ಆಕಿತ್ತು, ಇವತ್ತು ಆದ್ರೆ ಆಗ್ಬಿಡ್ತಿತ್ತು. ಏನು ಮಾಡ್ತೀರಿ ಹಂಗೆ ಒಬ್ಬರೇ ಬಿಟ್ರೆ ಪಾಪ ಎಷ್ಟು ಮಾಡ್ಬೇಕು ಅವ್ರು. ಅಟ್ಲೀಸ್ಟ್ ಇಬ್ಬರು ಇದ್ರೆ ಚಲೋ ಆಕಿತ್ತು, ಬಡ ಬಡ ಆಕಿತ್ತು. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡದ್ದು ಒಂದು ಆಗೋದು ಒಂದು ಆಗಿರುತ್ತೆ. ಇರಲಿ. ಸೊ ಇವತ್ತಿಗೆ ಇಷ್ಟ ಆತು. I hope ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿರಿ. ಮತ್ತೆ ಭೇಟಿಯಾಗಿ ನಿಮ್ಮನ್ನ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.